ಜುಲೈ ಹದಿನೇಳರಂದು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಒಕ್ಕೂಟದ ಸಭೆಯಲ್ಲಿ ಮಹಾನಗರ ಪಾಲಿಕೆ ತ್ಯಾಜ್ಯ ವಿಲೇವಾರಿ ಕಾರ್ಯಕರ್ತರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯಿತು. ಆಂಟೋನಿ ವೇಸ್ಟ್ ಮ್ಯಾನೇಜ್ಮೆಂಟ್ನಿಂದ ಸಮೃದ್ಧಿ ಫೆಡಲಿಟಿ ಸರ್ವಿಸಸ್ಗೆ ಹೊರಗುತ್ತಿಗೆ ಬದಲಾವಣೆಯಿಂದ ಹತ್ತು ವರ್ಷಗಳಿಂದ ಕೆಲಸ ಮಾಡುತ್ತಿರುವ ಕಾರ್ಮಿಕರಿಗೆ ಆಂಟೋನಿ ವೇಸ್ಟ್ ಮ್ಯಾನೇಜ್ಮೆಂಟ್ ಗ್ರಾಚ್ಯುಟಿ ಮೊತ್ತ, ಬೋನಸ್ ಮತ್ತು ವೇತನ ಪಾವತಿಯಲ್ಲಿ ಸತಾಯಿಸುತ್ತಿದೆ. ಸಮೃದ್ಧಿ ಫಿಡೆಲಿಟಿ ಸರ್ವಿಸಸ್ನಲ್ಲಿ ತಾತ್ಕಾಲಿಕ ಟೆಂಡರ್ನಲ್ಲಿರುವ ಕಾರ್ಮಿಕರಿಗೆ ಒಂದು ವರ್ಷವಾದರೂ ನೇಮಕಾತಿ ಪತ್ರ, ಗುರುತಿನ ಚೀಟಿ, ಮಾಸಿಕ ವೇತನ ವರದಿ ಸಿಕ್ಕಿಲ್ಲದೆ ವಾಹನ ದುರಸ್ತಿ ವೆಚ್ಚವನ್ನು ಚಾಲಕರು ಭರಿಸುತ್ತಿದ್ದಾರೆ. ಈ ಎಲ್ಲಾ ವಿಚಾರವನ್ನು ಹಲವಾರು ಬಾರಿ ಮಂಗಳೂರು ಮಹಾನಗರ ಪಾಲಿಕೆಯ ಗಮನಕ್ಕೆ ತಂದಿದ್ದರೂ ಯಾವುದೇ ಸರಿಯಾದ ಪ್ರತಿಕ್ರಿಯೆ ಇಲ್ಲದೆ ಮಹಾನಗರ ಪಾಲಿಕೆ ದಿವ್ಯಮೌನ ಅಥವಾ ಜಾಣ ಕುರುಡಿನಲ್ಲಿದೆ. ಕಾರ್ಮಿಕರ ಭದ್ರತೆಗೆ ನೇರ ನೇಮಕಾತಿ ಮತ್ತು ಪಾವತಿ ಕಾಯಂಗೊಳಿಸುವಂತೆ ಒಕ್ಕೂಟ ಒತ್ತಾಯಿಸಿದ್ದು, ಬೇಡಿಕೆ ಈಡೇರಿಸದಿದ್ದಲ್ಲಿ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ.